ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ತಿಳಿಸ್ತಕ್ಕಂಥ ಗಿಡಮೂಲಿಕೆ ಅಥವಾ ಔಷಧಿಗಳು ನಿಮಗೆ ದೊರೆಯದೇ ಇರತಕ್ಕಂಥ ಪಕ್ಷದಲ್ಲಿ ಮೇಲೆ ಕಾಣ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿ ಹೇಳಿದರೆ ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ನಾವು ಕಳಿಸ್ಕೊಡ್ತೀವಿ. ದಯಮಾಡಿ ಸಿಗದೇ ಇರತಕ್ಕಂಥ ಪಕ್ಷದಲ್ಲಿ ಕರೆ ಮಾಡಿ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತೊಂದು ಅದ್ಭುತವಾದ ಒಂದು ಮನೆ ಮದ್ದಿನ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೌತೆಕಾಯಿ. ಸೌತೆಕಾಯಿನ ಸಾಮಾನ್ಯವಾಗಿ ಎಲ್ಲರೂ ಬಳಸ್ತಾರೆ ಮತ್ತು ಯಾರ್ಯಾರು ಬಳಸಿದ್ರೆ ಇದರ ಒಂದು ಅದ್ಭುತವಾದ ಉಪಯೋಗ ಏನು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಸೌತೆಕಾಯನ್ನು ಭಾಳಷ್ಟು ರೀತಿಯಲ್ಲಿ ನಾವು ಬಳಸ್ತೀವಿ. ಕೋಸಂಬರಿ ಮಾಡೋದಕ್ಕೆ ಬಳಸ್ತೀವಿ ಮತ್ತು ಸಲಾಡ್ನಲ್ಲಿ ಬಳಸ್ತೀವಿ, ಹಾಗೆ ತಿನ್ನೋದಕ್ಕೆ ಬಳಸ್ತೀವಿ, ಇನ್ನೂ ಹಲವಾರು ರೀತಿಯಲ್ಲಿ ಬಳಸ್ತೀವಿ. ಆದರೆ ಇದರ ಉಪಯೋಗಗಳೇನು, ಇದು ದೇಹಕ್ಕೆ ಯಾವ ಯಾವ ರೀತಿಯಲ್ಲಿ ಅನುಕೂಲಕರವಾಗಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನಿವತ್ತು ನೀಡ್ತೀನಿ. ಮೆಗ್ನೀಷಿಯಂನ ಅಂಶ ತುಂಬ ಅತ್ಯಂತ ಅಧಿಕವಾಗಿ ಸೌತೆಕಾಯಿನಲ್ಲಿದೆ ಮತ್ತು ಡಯಟರಿ ಫೈಬರ್ಸ್ ಅಂತಕ್ಕಂಥ ಅಂಶ ಸೌತೆಕಾಯಿನಲ್ಲಿ ಅತಿ ಹೇರಳವಾಗಿ ಇರೋದ್ರಿಂದ ರಕ್ತದೊತ್ತಡವನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಗುಣವನ್ನು ಸೌತೆಕಾಯಿ ಹೊಂದಿದೆ ಸ್ನೇಹಿತರೆ. ವಯಸ್ಸಾದವರಲ್ಲಿ ಈ ಒಂದು ಚಿಂತೆ ಯಾವಾಗಲೂ ಕಾಡ್ತಾ ಇರ್ತದೆ. ಹೃದಯಕ್ಕೆ ಯಾವ ಯಾವುದಾದ್ರೂ ಅಪಾಯವಾಗ್ತದಾ, ಬಿ ಪಿ ಜಾಸ್ತಿ ಆಗ್ಬಿಟ್ಟು ಹೃದಯದ ಅಪಾಯದ ಕಾಯಿಲೆಗಳು ನಮ್ಮನ್ನು ಕಾಡ್ತಾವ ಅನ್ನೋದ್ರ ಬಗ್ಗೆ ಯಾರ್ಯಾರಿಗೆ ತುಂಬ ಭಯ ಇದೆ ಅಂಥವರು ನಿಯಮಿತವಾಗಿ ಸೌತೆಕಾಯನ್ನು ಇಲ್ಲ ಸೌತೆಕಾಯನ್ನು ಜ್ಯೂಸನ್ನ ಯಾವುದಾದ್ರೂ ರೀತಿಯಲ್ಲಿ ನಿಯಮಿತವಾಗಿ ಬಳಸ್ತಾ ಹೋದರೆ ವಯಸ್ಸಾಗಿರ್ತಕ್ಕಂಥವರಲ್ಲಿ ಇದು ತುಂಬ ಬಹುಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ ಸ್ನೇಹಿತರೆ. ರಕ್ತದೊತ್ತಡವನ್ನು ಕಡಿಮೆ ಮಾಡುವುದರ ಮೂಲಕ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಂದರ್ಭವನ್ನು ತಡಿತಕ್ಕಂಥ ಒಂದು ಅದ್ಭುತವಾದ ಕೆಲಸ. ಸಾಮಾನ್ಯವಾಗಿ ರಕ್ತದೊತ್ತಡ ಜಾಸ್ತಿ ಆದರೆ ಮಾತ್ರ ಹೃದಯಾಘಾತ ಆಗ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರೋದ್ರಿಂದ ಆ ರಕ್ತದೊತ್ತಡವನ್ನು ತಡಿತಕ್ಕಂಥ ಒಂದು ಅದ್ಭುತವಾದ ಗುಣ ಸೌತೆಕಾಯಿನಲ್ಲಿದೆ ಸ್ನೇಹಿತರೆ. ದಯಮಾಡಿ ಪ್ರತಿನಿತ್ಯ ನಿಯಮಿತವಾಗಿ ಸೌತೆಕಾಯನ್ನು ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅದ್ಭುತವಾದ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್. ಇಲ್ಲಿ ಕಣ್ಣಿಗೆ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಹಾಗೂ ಕುಡಿತದ ಚಟದಿಂದ ಯಾರು ದೂರ ಬರಬೇಕು ಅಂತ ಇದ್ದೀರ ಅವರಿಗೆ ಔಷಧಿಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಸರಿಯಾದ ಚಿಕಿತ್ಸೆಯ ಮೂಲಕ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ.